ಭೂಮಿ ಯೋಜನೆಯಡಿ ಅರ್ಜಿ ವಿಲೇವಾರಿಯಲ್ಲಿ ರಾಜ್ಯದಲ್ಲಿಯೇ ಹೊನ್ನಾವರ ಪ್ರಥಮ ಸ್ಥಾನ ಪಡೆದರೆ ಯಲ್ಲಾಪುರ ದ್ವಿತೀಯ ಸ್ಥಾನ. ಕಂದಾಯ ಇಲಾಖೆಯಿಂದ ಅಭಿನಂದನೆ. ವಿಶೇಷ ಎಂದರೆ ಎರಡೂ ವಿಭಾಗಕ್ಕೂ ಉಪ ವಿಭಾಗಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವವರು ಕುಮಾರಿ ಕಾವ್ಯರಾಣಿ. ಹೌದು, ಭೂಮಿ ಯೋಜನೆಯಡಿ ಸಾರ್ವಜನಿಕರಿಂದ ಅತಿ ಶೀಘ್ರವಾಗಿ ಅರ್ಜಿ ವಿಲೇವಾರಿ ಮಾಡಿದ್ದರಿಂದ ವಿಲೇವಾರಿ ಪ್ರಮಾಣ ಐದು ಸಾವಿರದ ಏಳ್ನೂರ ಎಪ್ಪತ್ತೊಂದು ತಲುಪಿದೆ. ಆದ್ದರಿಂದ ಹೊನ್ನಾವರ ತಾಲೂಕು ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನ ಪಡೆದರೆ ಯಲ್ಲಾಪುರ ತಾಲೂಕಿನಲ್ಲಿ ಅರ್ಜಿ ವಿಲೇವಾರಿ ಪ್ರಮಾಣ ಐದು ಪಾಯಿಂಟ್ ಅರವತ್ನಾಲ್ಕು ತಲುಪುವುದರ ಮೂಲಕ ರಾಜ್ಯದಲ್ಲಿಯೇ ದ್ವಿತೀಯ ಸ್ಥಾನ ಗಳಿಸಿದೆ. ಈ ಎರಡು ಉಪವಿಭಾಗದಲ್ಲಿಯೂ ಕುಮಾರಿ ಕಾವ್ಯರಾಣಿ ಉಪವಿಭಾಗಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಅವರ ಪ್ರಾಮಾಣಿಕ ಸೇವೆಗೆ ದೊರೆತ ಶ್ರೇಯಸ್ಸಾಗಿದೆ. ಕಾವ್ಯರಾಣಿಯವರ ಸಾಧನೆ ಮತ್ತು ಅಧಿಕಾರಿಗಳ ಸಿಬ್ಬಂದಿಗಳ ಸಹಕಾರಕ್ಕೆ ಭೂಮಿ ಉಸ್ತುವಾರಿ ಕೋಶದ ಪರವಾಗಿ ಕಂದಾಯ ಇಲಾಖೆಯಿಂದ ಅಭಿನಂದನೆಯನ್ನ ಸಲ್ಲಿಸಲಾಗಿದೆ. ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, L E D headlights, three M products, dash camera, live tracking G P S, wiper blade, three sixty view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ. ಇಷ್ಟೇ ಅಲ್ಲದೆ ಇನ್ನು ನಮ್ಮಲ್ಲಿ four wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ ಇಎಂಐ ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ, ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ seven two zero four nine four three double two ಜೀರೋಗೆ ಈಗಲೇ ಕರೆ ಮಾಡಿ. ಹಾಗೂ ನಮ್ಮಲ್ಲಿ A C gas filling, A C compressor, A C vent cleaning, A C filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ mobile number eight one five two zero five eight three six zero. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number seven two zero four nine four three double two zero ಹಾಗೂ eight one five two zero five eight three six zero.